ಇತ್ತೀಚಿನ ದಿನಗಳಲ್ಲಿ ಧರ್ಮಸ್ಥಳದಲ್ಲಿ ಯಾರೋ ಮುಸುಕುಧಾರಿ ಹೋಗಿ ನೂರಾರು ಶವಗಳನ್ನು ನಾನೇ ಊತಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿ ಹೋಗಿ ಸುಮಾರು ಜಾಗಗಳನ್ನು ನೋಡಿಸಿ ಅಲ್ಲಿ ಯಾವುದೇ ರೀತಿಯಾದಂಥ ಯಾವ ಕಳೇಬರ ಸಿಕ್ಕದೇ ಇರತಕ್ಕಂಥ ಸಂದರ್ಭದಲ್ಲಿ ಯಾವುದೋ ಒಂದು ಜಾಗದಲ್ಲಿ ಎರಡು ಜಾಗದಲ್ಲಿ ಸಿಕ್ಕಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀರಿ. ಸೌಜನ್ಯ ಪ್ರಕರಣದ ವಿಷಯದಲ್ಲಿ ಯಾರೇ ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಬೇಕಂತೇಳಿ ನಾವು ಮೊದಲಿಂದನೂ ಸೌಜನ್ಯ ಪರವಾಗಿದ್ದೀರಿ. ಆದರೆ ಇವತ್ತು ಧರ್ಮಸ್ಥಳ ಆಗಿರ್ಬೋದು, ಬೇರೆ ಬೇರೆ ಮಠಗಳನ್ನಾಗಿರ್ಬೋದು, ದೇವಸ್ಥಾನಗಳನ್ನಾಗಿ ಗುರುವಿಟ್ಕೊಂಡು ಕೆಲವು ಸಂಘಟನೆಗಳಿಗೆ ಸಂಬಂಧಪಟ್ಟಂಥವ್ರು, ಆ ಧರ್ಮ ವಿರೋಧಿಗಳು, ಹಿಂದೂ ವಿರೋಧಿಗಳು ನೂರಾರು ವರ್ಷಗಳಿಂದ, ಹತ್ತಾರು ವರ್ಷಗಳಿಂದ ಸಂಚನ್ನು ಹಾಕಿ ಯಾರೋ ಅನಾಥ ಶವಗಳನ್ನು ಇವರೇ ಮುಸುಕುದಾರಿ ಮುಖಾಂತರ ಊತಿಟ್ಟು ಇವತ್ತು ಧರ್ಮಸ್ಥಳದ ಮೇಲೆ ಇವತ್ತೇನು ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರೆ, ಇದನ್ನು ನಾವು ಖಂಡಿಸ್ತೀರಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಆ ಧರ್ಮಕ್ಕೆ ಸಂಬಂಧಪಟ್ಟದೇ ಇರ್ತಕ್ಕಂಥವ್ರು, ನಾವು ಯಾವುದೇ ಧರ್ಮದ ವಿರುದ್ಧವಾಗಿ ನಾವು ಮಾತಾಡಲ್ಲ. ಧರ್ಮಸ್ಥಳದ ವಿರುದ್ಧವಾಗಿ ಹೀನಾಯವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು ನೋಡಿದರೆ ಇದು ನಮ್ಮ ದೇಶದಲ್ಲಿರ್ತಕ್ಕಂಥ ಹಿಂದೂ ದೇವಸ್ಥಾನಗಳನ್ನು ಇವರು ಟಾರ್ಗೆಟ್ ಮಾಡಿದ್ದಾರೆ. ಟಾರ್ಗೆಟ್ ಮಾಡಿ ಅವರು ಫಂಡಿಂಗ್ ಮಾಡೋದ್ರ ಮುಖಾಂತರ ಹಿಂದೂ ದೇವಸ್ಥಾನಗಳಲ್ಲಿ ಇವರೇ ಅನಾಥ ಶವಗಳನ್ನು ತಗೊಂಬಂದು ಇಟ್ಟು ಊತಿಕ್ಕಿ ಅಲ್ಲಿರ್ತಕ್ಕಂಥ ಪೂಜಾರಿಗಳ ಮೇಲೆ, ಧರ್ಮಕರ್ತರ ಮೇಲೆ ಆರೋಪ ಮಾಡೋಂಥ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಅದಕ್ಕೋಸ್ಕರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಹಿಂದೂ ಕಾರ್ಯಕರ್ತರು, ಈ ದೇಶದ ಪ್ರಜೆಗಳು ಎಚ್ಚೆತ್ಕೊಂಡು ಯಾವುದೇ ಧರ್ಮದಲ್ಲಾಗದಾರ, ಕ್ರಿಶ್ಚಿಯಾನಿಟಿಯಲ್ಲಾಗಿರ್ಬೋದು, ಮುಸ್ಲಿಮ್ಸಲ್ಲಾಗಿರ್ಬೋದು, ಹಿಂದೂ ಧರ್ಮದಲ್ಲಾಗಿರ್ಬೋದು, ಈ ಮಠಗಳಲ್ಲಿ, ಮಂದಿರಗಳಲ್ಲಿ, ಮಸೀದಿಗಳಲ್ಲಿ ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡೋದನ್ನು ನಾವು ಖಂಡಿಸ್ತೀರಿ. ಅದಕ್ಕೋಸ್ಕರ ನಾವು ಧರ್ಮಸ್ಥಳದ ಆವರಣ ಏನಿದೆ, ಅನಾಥ ಇವ ಶವಗಳನ್ನು ಏನು ಊತಿಟ್ಟು ಇವರು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ, ಇದು ನಿಜಕ್ಕೂ ಖಂಡನೀಯ. ಇದೇ ರೀತಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ಇವರು ಸುಳ್ಳು ಆರೋಪಗಳನ್ನು ಮಾಡಿ ಏನಾದರೂ SITನ ಬಿಟ್ಟು ಅದನ್ನು ಹಾದಿ ತಪ್ಪಿಸೋಂಥ ಕೆಲಸಗಳನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ನಾವು ಉಗ್ರವಾದಂಥ ಹೋರಾಟಗಳನ್ನು ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಆ ಮುಸುಕುದಾರಿ ಯಾರನ್ನು ಕಳಿಸಿದ್ದು, ಈ ಏನನು ಯೂಟ್ಯೂಬ್ ಚಾನಲ್ ಅವ್ರು ಏನು ಅಲ್ಲಿ ಬಂದಿದ್ದಾರೆ, ಅವ್ರನ್ನ ಯಾರು ಕಳಿಸಿರೋದು, ಅವ್ರು ಯಾರಿಗೆ ಸೇಲ್ ಆಗಿದ್ದಾರೆ, ಆ ಮುಸುಕುದಾರಿ ಹಿಂದೆ ಇರ್ತಕ್ಕಂಥವ್ರು ಯಾರು, ಅಲ್ಲಿ ಅವನು ಯಾರೋ ಒಬ್ಬ ಇದ್ದಾನೆ, ಸಣ್ಣ ಮನೆ ಇಟ್ಕೊಂಡಿದ್ದವನು ಇವತ್ತು ದೊಡ್ಡ ದೊಡ್ಡ ಬಂಗ್ಲೆಗಳನ್ನು ಕಟ್ಕೊಂಡಿರ್ತಕ್ಕಂಥ ಅವನ ಕೆಲಸ ಏನು? ಅವನ ತೋಟದಲ್ಲಿ ಏನಾದ್ರು 1000 ರೂಪಾಯಿ ನೋಟ್ ಹಾಕಿ ಏನಾದರೂ ಬೆಳೆ ಬೆಳಿತಾವನ, ಇಲ್ಲಾಂದರೆ 10,000 ರೂಪಾಯಿ ನೋಟ್ ಹಾಕಿ ಏನಾದರೂ ಬೆಳೆ ಬೆಳಿತಾವನ? ಅಷ್ಟು ದುಡ್ಡು ಅವನಿಗೆ ಎಲ್ಲಿಂದ ಬಂತು? ಅವ್ರದ್ದು ಅಕೌಂಟ್ಗಳು ಇನ್ನೊಂದು ಮತ್ತೊಂದು ಚೆಕ್ ಮಾಡೋದ್ರ ಮುಖಾಂತರ ಧರ್ಮಸ್ಥಳದ ಮೇಲೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಧರ್ಮಸ್ಥಳದ ಭಕ್ತರುಗಳು, ಭಕ್ತಾದರು ಎಲ್ಲರೂ ಒಟ್ಟಿಗೆ ಸೇರಿ ಹೋರಾಟವನ್ನು ಮಾಡಬೇಕಂತೇಳಿ ಈ ಮೂಲಕ ನಾನು ಕರೆ ಕೊಡ್ತೀನಿ. ಎಲ್ಲ ಹಿಂದೂ ವಿರೋಧಿ ಏನು ಸಂಸ್ಥೆಗಳಿದ್ದಾವೆ, ಆ ಮಿಷನರಿಗಳಿದ್ದಾವೆ, ಅವರೆಲ್ಲರೂ ಒಟ್ಟಿಗೆ ಸೇರಿಕೊಂಡು ನಮ್ಮಲ್ಲಿ ಯಾವ ರೀತಿ ಕಾಂಗ್ರೆಸ್ಸು ಚುನಾವಣೆ ಸಂದರ್ಭದಲ್ಲಿ ಬೇರೆ ಬೇರೆ ಮಿಷನರಿಗಳಿಂದ ಬೇರೆ ಬೇರೆ ದೇಶಗಳಿಂದ ಇಲ್ಲಿಗೆ ಹಣ ಹರಿದು ಬಂತು ದೇಶದಲ್ಲಿ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡೋದಕ್ಕೆ, ಅದೇ ರೀತಿಯಲ್ಲಿ ಹಿಂದೂ ವಿರೋಧಿ ಕೆಲಸ ಮಾಡೋದಕ್ಕೆ ಅವ್ರಿಗೆ ಬೇರೆ ಕಡೆಯಿಂದ ಫಂಡಿಂಗ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಸಾರ್ವಜನಿಕರು ಮಾತಾಡ್ಕೊತಾ ಇದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನು ಕೂಡಲೇ ತನಿಖೆ ಮಾಡಬೇಕು. ಅವನು ಯಾರು ತಿಮರೋಡಿ ಅಂತ ಹೇಳ್ಬಿಟ್ಟು ಯಾರೋ ಇದ್ದಾರೆ, ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಿ, ಅವ್ರನ್ನ ತನಿಖೆ ಮಾಡಿ, ಅವ್ರಿಗೆ ಅಕೌಂಟ್ ದುಡ್ಡಿಗೆ ಎಲ್ಲಿಂದ ಬಂತು, ಅವ್ರ ಜೊತೆಲಿರ್ತಕ್ಕಂಥವ್ರು ಇವರಿಂದ ಪ್ರಾಣ ಅಪಾಯದಿಂದ ತಪ್ಪಿಸ್ಕೊಂಡೋಗಿ ಅವ್ರ ಮೇಲೆ ಏನು ದೂರು ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಅವ್ರ ಮೇಲೆ ಯಾವುದೇ ರೀತಿಯಲ್ಲಿ ಆಕ್ಷನ್ ತಗೊಳ್ದೇ ಇರ್ತಕ್ಕಂಥದ್ದು ನೋಡಿದರೆ ಸರ್ಕಾರನೂ ಸೇರ್ಕೊಂಡು ಧರ್ಮಸ್ಥಳದ ವಿರುದ್ಧವಾಗಿ ಪಿತೂರಿ ನಡೆಸ್ತಾ ಇದೆ ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.